ಫೈನಲ್ ನಮ್ಮದೇ, ಕಪ್ಪು ನಮ್ಮದೇ, ಆರ್ ಸಿ ಬಿನೂ ನಮ್ಮದೇ, ಬೆಂಗಳೂರು ನಮ್ಮದೇ.
R C B final ಅಂತ ತಲುಪುತ್ತಾ?
ಹಂಡ್ರೆಡ್ ಪರ್ಸೆಂಟ್ ತಲುಪುತ್ತೆ ಈ ಸತಿ ಆರ್ ಸಿ ಬಿ. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ಆರ್ ಸಿ ಬಿ ಕಪ್ ನಮ್ಮದೇ.
ಆ, ಈಗಾಗಲೇ ಸತತ ಆರು ಪಂದ್ಯಗಳನ್ನ ಗೆದ್ದಿರುವ ಆರ್ ಸಿ ಬಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ರಾಜಸ್ಥಾನ್ ಕೂಡ ಈಗಾಗಲೇ ಸತತ ಲೀಗ್ನಲ್ಲಿ ನಾಲ್ಕು ಪಂದ್ಯಗಳಲ್ಲಿ ಸೋತಿದೆ. ಈ ಒಂದು ಎಲಿಮಿನೇಟರಲ್ಲಿ ಸೋತಂಥ ತಂಡ ಟೂರ್ನಿಯಿಂದಲೇ ಔಟ್ ಆಗಲಿದೆ. ಗೆದ್ದಂಥ ತಂಡ ಎಸ್ ಆರ್ ಎಚ್ ಜೊತೆ ಕಾದಾಟ ಆಡಿ ಫೈನಲ್ಗೆ ಫೈನಲ್ ಹಂತ ತಲುಪಬೇಕಾಗಿದೆ. ಆ, ಈ ಬಗ್ಗೆ ಕ್ರೀಡಾಭಿಮಾನಿಗಳು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಆರ್ ಸಿ ಬಿ ಈ ಬಾರಿ ಫೈನಲ್ ಹೋಗುತ್ತಾ?
ಆರ್ ಸಿ ಬಿ ಲಾಸ್ಟ್ ಆರು ಮ್ಯಾಚಿಂದ ಒಂದು ಏನು ತೋರಿಸಿದಾರಲ್ಲ, ಅದು ಛಲ ಛಲ ತೋರಿಸಿದ್ದಾರೆ. ಗೆಲ್ಲೇಬೇಕಂತ ಒಂದು ಛಲ ತೋರಿಸಿದ್ದಾರೆ. ಏನೇ ಮಾಡಲಿ, ಹುಕ್ಕಾಕು ಈ ಟೈಮ್ ಗೆಲ್ಲೇಬೇಕು, ಆಡಲೇಬೇಕು ಇದ್ದಾರೆ. ಹಾಗಿದ್ರಿಂದ ಚಾನ್ಸಸ್ ಆಲ್ಮೋಸ್ಟ್ ಆಲು ರಾಜಸ್ಥಾನ್ಗೂ ಬೀಟ್ ಮಾಡ್ತಾರೆ. ಫ್ರೈಡೇ ಆಡೋ ಮ್ಯಾಚಲ್ಲಿ ಎಸ್ ಆರ್ ಎಚ್ಗೂ ಬೀಟ್ ಮಾಡ್ತಾರೆ. ಫೈನಲಲ್ಲಿ ಚೆನ್ನೈ ಮೇಲೆ ಹೋಗ್ತಾರೆ. ಚೆನ್ನೈಯಲ್ಲಿ ಗೆದ್ದು, ಕೆ ಕೆ ಆರ್ ಮೇಲೆ ಗೆದ್ದು, ಮೋಸ್ಟ್ಲಿ ಕಪ್ಪು ಈ ಟೈಮ್ ಭರವಸೆ ಕೊಟ್ಟಿದ್ದಾರೆ ಎಲ್ಲರೂ. ಕಪ್ಪು ಗೆಲ್ಲೋ ಚಾನ್ಸಸ್ ಈ ಟೈಮ್ ತುಂಬ ಜಾಸ್ತಿ ಇದೆ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ, ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನ್ ತುಂಬ ಚಾನ್ಸಸ್ ಜಾಸ್ತಿ ಇದೆ. ಈಗ ಲಾಸ್ಟ್ ಸಿಕ್ಸ್ ಮಂತ್ ಒಂದು ಕಾನ್ಫಿಡೆನ್ಸ್ನ ಮುಂದೆ ಬಂದಿದ್ದಾರಲ್ಲ, ಆರು ಮ್ಯಾಚ್ ಗೆದ್ದಿದ್ದಾರೆ. ಅದೇ ಒಂದು ಹುಮ್ಮಸ್ಸು ಚೆನ್ನಾಗಿದೆ. ಟೀಮ್ ಚೆನ್ನಾಗಿದೆ, ಟೀಮ್ ಚಾರ್ಟ್ ಚೆನ್ನಾಗಿದೆ. ಈ ಟೈಮಲ್ಲಿ ಫಸ್ಟು ಫಸ್ಟ್ ಹಾಫಲ್ಲಿ ನಿಮಗೆಲ್ಲ ಮಿಕ್ಸ್ ಇತ್ತು ಟೀಮ್, ಅದು ಇದು ಅದು ಮಿಕ್ಸ್ ಮಾಡ್ತಾಯಿದ್ರು. ಬಟ್ ಈ ಒಂದು ಸೆಕೆಂಡ್ ಹಾಫಲ್ಲಿ ಟೀಮ್ ಕಾಂಬಿನೇಷನ್ ಚೆನ್ನಾಗಾಯ್ತು ಅವ್ರಿಗೆ. ಟೀಮ್ ಕಾಂಬಿನೇಷನ್ ಚೆನ್ನಾಗಾಯ್ತು, ವಿನ್ನಿಂಗ್ ಕಾಂಬಿನೇಷನ್ ಸಿಕ್ತು. ಹಾಗಾಗಿ ಕಂಟಿನ್ಯೂ ಮಾಡ್ಕೊಂಬಂದಿದ್ದಾರೆ. ಆ ಕಾನ್ಫಿಡೆನ್ಸ್ ಚೆನ್ನಾಗಿದೆ ಅವ್ರಿಗೆ. ಆ ಕಾನ್ಫಿಡೆನ್ಸ್ ಚೆನ್ನಾಗಿರೋದ್ರಿಂದ ಮೋಸ್ಟ್ಲಿ ಇವತ್ತು ಗೆದ್ದು, ಮತ್ತು ಫ್ರೈಡೇ ಎಸ್ ಆರ್ ಎಚ್ ಮೇಲೆ ಗೆದ್ದು, Sunday mostly K K R ಮೇಲೆ ಗೆದ್ದು ಈ ಟೈಮ್ ಕಪ್ಪು ತಂದು ಕೊಡ್ತಾರಂತ ಭರವಸೆ ಅಂತೂ ಚೆನ್ನಾಗಿ ಜಾಸ್ತಿನೇ ಇದೆ ನಮ್ಮಲ್ಲಿ.
ಅಹಮದಾಬಾದಲ್ಲಿ ನಿಮ್ಗೆ ಗೊತ್ತೇ ಇದೆ, ಲಾಸ್ಟು ಇಂಡಿಯಾ ಆಸ್ಟ್ರೇಲಿಯಾ ಫೈನಲ್ ಬಂದಾಗ ಏನಾಯಿತು ಹಣೆಬರ ಅಂತ.
ಹೌದು.
ಈ ಆ, ಅದು ಆರ್ ಸಿ ಬಿ ಬ್ಯಾಟಿಂಗ್ ಚೆನ್ನಾಗಿದೆ, ಬಟ್ ಅದು ಬ್ಯಾಟಿಂಗ್ ಸ್ನೇಹಿ ಪಿಚ್ಚು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಬಟ್ ಅಲ್ಲಿ ಬೌಲರ್ಸ್ಗಳು ಮಿಂಚಿದ್ ನೀವು ನೋಡಿರ್ಬೋದು ಅಹಮದಾಬಾದಲ್ಲಿ.
ಹೌದು ಸರ್.
ಆ, ಯಾವ ರೀತಿ ಸಪೋರ್ಟ್ ಕೊಡುತ್ತೆ ಅಹಮದಾಬಾದ್ ಪಿಚ್ಚು ಆರ್ ಸಿ ಬಿಗೆ ಅಂತ?
ಸರ್, ಪಿಚ್ ಏನೇ ಇರಲಿ, ನಮ್ಮ ಸೈಡ್ ಇರುವಂತಹ ಪ್ಲೇ ಪ್ಲೇಯರು ಕೊಹ್ಲಿ ಇದಾರಲ್ಲ, ಸೊ ಕೊಹ್ಲಿ ನಮಗೆ ಫುಲ್ ಕಾನ್ಫಿಡೆನ್ಸ್ ಇದೆ. ಅವ್ರು ಇರೋದ್ರಿಂದ ಈ ಮ್ಯಾಚ್ ಖಂಡಿತವಾಗಿ ಗೆಲ್ಲೇ ಗೆಲ್ತೀವಿ ನಾವು. ಈ ಸತಿ ಕಪ್ ನಾವು ತಗೊಂಡೇ ತಗೊಳ್ತೀವಿ ಸರ್, ಅದ್ರಲ್ಲಿ ಏನು ಡೌಟ್ ಇಲ್ಲ. ಸೊ ಇವತ್ತಿನ ಮ್ಯಾಚಲ್ಲಿ ಆರ್ ಸಿ ಬಿಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಸೆವೆಂಟಿ ತರ್ಟಿಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಗೆಲ್ಲೇ ಗೆಲ್ತೀವಿ, ಗೆದ್ದೇ ಗೆಲ್ಲಬೇಕು ಸರ್.
ಈ ಬಾರಿ ಮೂರು ಬಾರಿ eliminator ಪಂದ್ಯನ ಗೆದ್ದಿದೆ ಆರ್ ಸಿ ಬಿ. ಬಟ್ ಮೂರು ಬಾರಿ ಎಲಿಮಿನೇಟ್ರಲ್ಲಿ ಗೆದ್ದು ಫೈನಲ್ ಹಂತ ತಲುಪುವಲ್ಲಿ ಕೆಲವೊಂದು ಆ, ಕೆಲವೊಂದು ಟೈಮ್ ಎಡವಿದೆ. ಬಟ್ ಈ ಬಾರಿ ಫೈನಲ್ ಹಂತನ ಹಂಡ್ರೆಡ್ ಪರ್ಸೆಂಟ್ ತಲುಪುತ್ತಾ?
ಸರ್, ಈ ಸತಿ ನಮಗೆ ಒಂದು ಸಿಹಿ ನ್ಯೂಸ್ ಕೊಟ್ಟೇ ಕೊಡ್ತಾರೆ. ಸೊ ಮಹಿಳಾ ತಂಡದವರು ಆಲ್ರೆಡಿ ನಮಗೆ ಗಪ್ಪು ಕಪ್ಪು ನಮ್ಗೆ ತಂದು ಕೊಟ್ಟಿದ್ದಾರೆ. ಸೊ ಈ ಸತಿ ನಮ್ಮ ಟೀಮ್ನು ಸಹ ಕ- ಕಪ್ಪು ತಂದು ಕೊಟ್ಟೇ ಕೊಡ್ತಾರೆ ಸರ್. ಇದರಲ್ಲಿ ಏನು ಎರಡು ಮಾತು ಇಲ್ವೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ. ಆರ್ ಸಿ ಬಿ ಗೆದ್ದೇ ಗೆಲ್ತದೆ ಸರ್. ಈ ಸತಿ ಆರ್ ಸಿ ಬಿದೇ ಕಪ್ಪು ಸರ್.
ಇದು ಮಹೇಂದ್ರ ಸಿಂಗ್ ಧೋನಿ ಅವರ ಬಗ್ಗೆ. ಆ, ನಿನ್ನೆ ಆ- ಮೊನ್ನೆ ನಡೆದಂಥ ಮ್ಯಾಚಲ್ಲಿ, ಪ್ಲೇ ಆಫ್ ಮ್ಯಾಚಲ್ಲಿ ಮಹೇಂದ್ರ ಸಿಂಗ್ ಧೋನಿ ಟೀಮು ಸೋಯ್ತು. ಸೋತು ಸೋತಾದ ಮೇಲೆ ಕ್ರೀಡಾಭಿಮಾನಿಗಳು ಅವ್ರಿಗೆ ಬಾಯಿ ಬಂದಾಗೆಲ್ಲ ಮಾತಾಡಿದರು. ಇದು ಎಷ್ಟರ ಮಟ್ಟಿಗೆ ಒಬ್ಬ ಆಟಗಾರನಿಗೆ ಹಿಂಗೆ ನಿಂದಿಸೋದು ಸರಿ ಅಂತ?
ಸರ್, ಇದು ತಪ್ಪು ಸರ್. ಧೋನಿ ಇವತ್ತು ಧೋನಿನೇ ಸರ್. ನಮ್ಮ ಇಂಡಿಯನ್ ಕ್ಯಾಪ್ಟನು. ಅವನಿಗೆ ಅವರಿಗೆ ಕೊಡಬೇಕಂತಹ ಗೌರವ ಎಲ್ಲ ನಾವು ಕೊಡಲೇಬೇಕು. ಅವರು ಏನೋ ಒಂದು ಕಡೆ ಎಡವಿರ್ಬೋದು, ಅದಕ್ಕಂತ ಅವ್ರನ್ನ ಹೀಯಾಳ್ಸೋದು ತಪ್ಪು. ಸೊ ಅವರು ಗ್ರೇಟ್ ಪ್ಲೇಯರು, ವರ್ಲ್ಡಲ್ಲಿ ನಂಬರ್ ಒನ್ ಪ್ಲೇಯರ್ ಇದ್ದಾರೆ. ಅವ್ರನ್ನ ಹೀಯಾಳ್ಸೋದು ತಪ್ಪು, ತಪ್ಪು, ತಪ್ಪು ಸರ್.
ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ರಾಜಸ್ಥಾನ್ ರಾಯಲ್ಸ್ ಮತ್ತು R C B.
ಹ್ಞೂ
Rajasthan Royals ಮೊದಲಿನ ಒಂದು ಹಾಫು ಚೆನ್ನಾಗೇ ಆಡ್ತು, ನೀವೇ ನೋಡಿರ್ಬೋದು.
ಹ್ಞೂ
ಬಟ್ ಮಿಡಲ್ ಆರ್ಡ್ರಲ್ಲಿ ಸ್ವಲ್ಪ ಏನೋ ಆ, ನಾಲ್ಕು ಪಂದ್ಯಗಳನ್ನ ಕಂಟಿನ್ಯೂ ಸೋಲ್ತಾ ಬಂದಿದ್ದಾರೆ, ಯಾಕೆ ಅಂತ?
ಆರ್ ಸಿ ಬಿ ಅವರು ಈಗ ಫುಲ್ಲು ಸಡನ್ನಾಗಿ ಅವರು ಸಖತ್ ಪಿಕಪ್ ಆಗಿದ್ದಾರೆ.
ವಿರಾಟ್ ಕೊಹ್ಲಿ ಅವರು ಇವತ್ತು ಹೇಗಾಡ್ತಾರೆ ಬ್ಯಾಟಿಂಗ್ ಅಂತ?
ಹಂಡ್ರೆಡ್ ಟ್ವೆಂಟಿ ಫೈವ್ ಮೇಲೆ ಗ್ಯಾರಂಟಿ ಹೊಡೀತಾರೆ. ಅದೆಲ್ಲರೂ ನಮ್ಮ ಆಶೀರ್ವಾದ ಇದೆ, ಗ್ಯಾರಂಟಿ ಗೆಲ್ತಾರೆ.
ಸರ್, ಇದು ಅಹಮದಾಬಾದ್ ಪಿಚ್ಚು ಆ್ಯಕ್ಚುಲಿ ಬ್ಯಾಟಿಂಗ್ ಸ್ನೇಹಿ ಪಿಚ್ ಅದು.
ಹಾಂ
ಬ್ಯಾಟಿಂಗ್ ಜಾಸ್ತಿ ಚೆನ್ನಾಗಿ ಬ್ಯಾಟಿಂಗ್ ಆಡ್ಬೋದು ಅಲ್ಲಿ. ಅಲ್ಲಿ ಇನ್ನೂರು ಮೇಲೆ ಚೇಸಿಂಗ್ ಮಾಡಿದ್ರೆ ಇನ್ನೂರು ಹೊಡೆದವರು ಗ್ಯಾರಂಟಿ ಗೆಲ್ತಾರೆ ಅಲ್ಲಿ ಆ ಒಂದು ಪಿಚ್ಚಲ್ಲಿ.
ಹಾಂ ಕರೆಕ್ಟು.
ಬಟ್ ಬಾಲಿಂಗು ಕೆಲವೊಮ್ಮೆ ಸಪೋರ್ಟ್ ಕೊಡುತ್ತೆ ಅಂತ ಆ ಪಿಚ್ಚು.
ಹೌದು.
ಹೀಗಾಗಿ ಆರ್ ಸಿ ಬಿಗೆ ಏನು ಅಡ್ವಾಂಟೇಜು ಅಹಮದಾಬಾದ್ ಪಿಚ್ಚು ಅಂತ?
ಅಹಮದಾಬಾದ್ ಪಿಚ್ಚಲ್ಲಿ ಏನು ಅಂತ ಅಂದರೆ, ಇವರು ಸುಮಾರು ವಿರಾಟ್ ಕೊಹ್ಲಿ ಮತ್ತು ಇಲ್ಲಿ ಇರೋ ಪ್ಲೇಯರ್ಸ್ ಎಲ್ಲ ಸುಮಾರು ಆಟ ಆಡಿದ್ದಾರೆ ಅಲ್ಲಿ. ಇವ್ರಿಗೆ ಬ್ಯಾಟಿಂಗು ಗೊತ್ತು ಮತ್ತು ಬೌಲಿಂಗು ಆ ಪಿಚ್ಚಲ್ಲಿ ಇವರು ಚೆನ್ನಾಗಿ ಎಕ್ಸ್ಪರ್ಟ್ ಇದ್ದಾರೆ. ಬಟ್ ಅದರಿಂದ ಆಮೇಲೆ ಈಗ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ನು ಆರ್ ಆರಲ್ಲಿ ತುಂಬ ಪ್ರಾಬ್ಲಮ್ ಇದೆ. ಹಾಗೆಯೇ ಒಂದು ಸ್ವಲ್ಪ ಬೌಲಿಂಗು ಒಂದು ಸ್ವಲ್ಪ ಅವ್ರದ್ದು ಪ್ರಾಬ್ಲಮ್ ಇದೆ ಇತ್ತೀಚೆಗೆ. ಕೆಲವರೆಲ್ಲ ಒಂದು ಸ್ವಲ್ಪ ಗಾಯಾಳುಗಳಾಗಿದ್ದಾರೆ. ಬಟ್ ಆರ್ ಸಿ ಬಿ ಮಾತ್ರ ಎಲ್ಲರೂ ಚೆನ್ನಾಗಿದ್ದಾರೆ, ಗ್ಯಾರಂಟಿ ಗೆಲ್ತಾರೆ.
ಇವತ್ತು ರಾಜಸ್ಥಾನ್ ಮತ್ತು ಆರ್ ಸಿ ಬಿ ಮ್ಯಾಚ್ ಇದೆ. ಇವತ್ತು ಗೆದ್ದರೆ ನಾಳೆ ಎಸ್ ಆರ್ ಜೊತೆ, ಎಸ್ ಆರ್ ಎಚ್ ಹೈದರಾಬಾದ್ ಜೊತೆ ಮ್ಯಾಚ್ ಆಡಬೇಕು. ಬಟ್ ಆರ್ ಸಿ ಬಿ ಈ ಬಾರಿ ಫೈನಲ್ ಹೋಗುತ್ತಾ ಅಂತೀರಾ?
ಹೋಗುತ್ತೆ. ಇದೇ ಮೇಂಟೈನ್ ಮಾಡಿದ್ರೆ ಹೋಗ್ತಾರೆ ಫಾರ್ ಶೋರ್. ನೋಡೋಣ, it's all luck and their effort ಮಾಡಿದ್ರೆ ಡೆಫಿನೆಟ್ಲಿ.
ಈ ಸಲ ಕಪ್ಪು ನಮ್ಮದೇ ಅಲ್ಲ, ನಮ್ಮದು ಮಾಡ್ತಾರಾ ಅಂತ?
ಫಿಂಗರ್ಸ್ ಕ್ರಾಸ್ಡ್, ನೋಡೋಣ. ನನಗೇನೋ ಆ ಕಪ್ ಬರತ್ತೆ ಅನ್ಸುತ್ತೆ ಆರ್ ಸಿ ಬಿಗೆ, ಬಟ್ ನೋಡೋಣ, ಫಿಂಗರ್ಸ್ ಕ್ರಾಸ್ಡ್.
ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಏನು ಹೇಳೋಕೆ ಆದ್ರೆ ಏನು ಇಷ್ಟ ಹೇಳೋಕೆ ಇಷ್ಟಪಡ್ತೀವಿ?
ವೆರಿ ಡೆಡಿಕೇಟೆಡ್ ಅವರು. ಡೆಫಿನೆಟ್ಲಿ ಅವರು ಇಷ್ಟು ಎಫರ್ಟ್ ಹಾಕ್ಕೊಂಡು ಬಂದಿದ್ದಾರೆ ಅಂದರೆ it means a lot, right? ಆ ಹಾರ್ಡ್ ವರ್ಕ್ ಇಲ್ಲ ಅಂದರೆ ಎಲ್ಲಿಂದ ಬರ್ತಾರೆ? It's not that easy ಅಲ್ವಾ? ಸೊ
ಆರ್ ಸಿ ಬಿಯಲ್ಲಿ ಕನ್ನಡಿಗರೇ ಇಲ್ಲ, ಕನ್ನಡಿಗರ ಪ್ಲೇಯರ್ಗಳೇ ಇಲ್ಲ ಜಾಸ್ತಿ. ಯಾಕೆ ಫಾರಿನ್ ಪ್ಲೇಯರ್ಸಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಮ್ಯಾನೇಜ್ಮೆಂಟ್?
ಅವ್ರ ಸ್ಟ್ರಾಟಜಿ ಇರ್ಬೋದೇನೋ, ಗೊತ್ತಿಲ್ಲ ನಮಗೆ ಅಲ್ವಾ? It's like ಬೇಕು ಅಂತಾನೆ ಯಾಕೆ ಯಾಕೆ ಕನ್ನಡಿಗರೇ ಇರಬೇಕು? ಎಲ್ಲ ಹೋಲ್ ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಬೇರೆಯವರು ಇರ್ಬೋದಲ್ಲ.
ಇದು ಕಳೆದ ಭಾರತ ಆಸ್ಟ್ರೇಲಿಯಾ ಫೈನಲ್ ಬಿದ್ದಿತ್ತಲ್ಲೇ ವರ್ಲ್ಡ್ ಕಪ್ಪು, ಅವಾಗ ಅಹಮದಾಬಾದ್ ಪಿಚ್ಚಲ್ಲೇ ಇತ್ತು ಮ್ಯಾಚ್ ಅದು. ಇವತ್ತಿನ ಆಟದೇ, ಇವತ್ತು ಎಲ್ಲಿ ಆಟ ನಡೀತಾ ಇದೆಯಲ್ಲ ಅಲ್ಲೇ ಇವತ್ತು ಆರ್ ಆರ್ R C ಬಿದು. ಬಟ್ ಈ ಬಾರಿ ಮ್ಯಾಕ್ಸ್ವೆಲ್ಗೆ ಮತ್ತೆ ಕ್ಯಾಮ್ರೂನ್ ಗ್ರೀನ್ಗೆ ಅಲ್ಲಿ ಅನುಭವ ಇದೆ, ಯಾಕಂದ್ರೆ ಫೈನಲ್ ಅಂತ ತಲುಪಿದ್ರು, ಅಲ್ಲಿ ಕಪ್ಪು ಗೆದ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗುತ್ತೆ ಆ ಪಿಚ್ಚು ಅಂತ?
ಮೊಟೆರಾ ಸ್ಟೇ ಆ್ಯಕ್ಚುಲಿ ನರೇಂದ್ರ ಮೋದಿ ಸ್ಟೇಡಿಯಂ ಅವ್ರಿಗೆ ಈಸಿ ಆಗುತ್ತೆ ಅನ್ಸುತ್ತೆ. ಯಾಕಂದರೆ ಆಸ್ಟ್ರೇಲಿಯಾದಲ್ಲಿ ಮ್ಯಾಕ್ಸ್ವೆಲ್ ಅಲ್ಲಿ ಚೆನ್ನಾಗಿ ಹೊಡೆದಿರೋದಲ್ವಾ? ಸೊ ಆಸ್ಟ್ರೇಲಿಯಾ ಟೀಮ್ ಗೆದ್ದಿದೆ ಅಲ್ಲಿ. ಸೊ ಮ್ಯಾಕ್ಸ್ವೆಲ್ ಅನುಭವ ಇದೆ ಕೆ ಗ್ರೀನಿಗೆ ಮತ್ತು ಇಬ್ಬರಿಗೂ ಇದೆ. ಸೊ ಇಲ್ಲಿ ಚೆನ್ನಾಗಿ ಆಡ್ತಾರೆ ಅನ್ಕೊಂಡಿದ್ದೀನಿ ನಾನು.
ಬಟ್ ಫಾರ್ಮಲ್ಲಿ ಎಲ್ಲೆಲ್ಲ ಫಾರ್ಮಲ್ಲೇ ಇಲ್ಲಲ್ಲ Maxwell.
Maxwell last time C S K ಮೇಲೆ ಆಡಿದ್ರಲ್ಲ, ಅವ್ರ ರನ್ ಅವ್ರು ಮಾಡಿದ ಸ್ಕೋರಿಗೆ ಈ ಸರಿ ಆರ್ ಸಿ ಬಿ ಪ್ಲೇ ಆಫಿಗೆ ಹೋಗಿರೋದು. ಸೊ ಇಪ್ಪತ್ತು ಮೂವತ್ತು ಸ್ಕೋರ್ ಹೊಡೆದ್ರು ಪರವಾಗಿಲ್ಲ, ಬಟ್ ಕಮ್ಮಿ ಬಾಲಲ್ಲಿ ಹೊಡಿತಿದಾರಲ್ಲ, it's okay. Maxwell ಆಡ್ಬೇಕು ಈ ಸಲ, ಚೆನ್ನಾಗಿ ಆಡ್ಬೇಕಷ್ಟೇ.
ಈ ಬಾರಿ ಬೌಲರ್ಸ್ಗಳು ಅಷ್ಟೊಂದು ಫಸ್ಟ್ ಹಾಫ್ ಹೇಳ್ಕೊಳ್ಳೋಷ್ಟು ಆಡಲಿಲ್ಲ, ಬಟ್ ಈಗ ಕಮ್ ಬ್ಯಾಕ್ ಮಾಡಿದ್ದಾರೆ.
ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸ್ವಪ್ನ
ಇವತ್ತಿನ ಮ್ಯಾಚಲ್ಲಿ ಹೇಗೆ ಬೌಲಿಂಗ್ ಮಾಡ್ಬೋದು ಆರ್ ಸಿ ಬಿ ಅಂತ?
ಸೊ ಯಶ್ ದಯಾಳ್ ಪರವಾಗಿಲ್ಲ, ಅವ್ರು ಚೆನ್ನಾಗಿ ಮಾಡ್ತಾರೆ, ಹೋದ್ಸಲಿ ಚೆನ್ನಾಗಿ ಮಾಡಿದ್ದಾರೆ. ಸ್ವಪ್ನಿಲ್ ಸಿಂಗ್ ಮೇಲೆ ಹೋಪ್ ಇದೆ.
ಬಟ್ ಅವರೇ ಕಾಸ್ಟ್ಲಿ ಆಗ್ತಾ ಇದಾರಲ್ಲ ವೇಗಿ ಬೌಲರ್ಸ್ಗಳೇ, ಅಂದ್ರೆ ಫಾಸ್ಟ್ ಬೌಲರ್ಗಳೇ.
ಕಾ ಹ್ಞೂ ಸಿರಾಜು ಸ್ವಲ್ಪ ಎಡುತ್ತಿದ್ದಾರೆ. ಸೊ ಸಿರಾಜು ಸ್ವಲ್ಪ ಪವರ್ ಪ್ಲೇಲಿ ಅವ್ರು ಚೆನ್ನಾಗಿ ವಿಕೆಟ್ ತೊಗೊಂಡ್ರೆ ಈಸಿ ಆಗುತ್ತೆ. ಫಸ್ಟ್ ಪವರ್ ಪ್ಲೇಲಿ ಸಂಜು ಸ್ಯಾಮ್ಸನ್ನು ಮತ್ತು ಯಶಸ್ವಿ ಜೈಸ್ವಾಲ್ ತೆಗೆದ್ಬಿಟ್ರೆ ನಮ್ಮ ಕಡೆ ಮ್ಯಾಚ್ ಆಗಿಬಿಡುತ್ತೆ.
ಈಗಾಗಲೇ ರಾಜಸ್ಥಾನದಲ್ಲಿ ಜೋಸ್ ಬಟ್ಲರ್ ಇಲ್ಲ ಸರ್, ಅದೊಂದು ಅಡ್ವಾಂಟೇಜು ಆರ್ ಸಿ ಬಿಗೆ. ಮತ್ತೆ ಜ ನಮ್ಮ ಜೈಸ್ವಾಲ್ ಅವರು ಈಗ ಸ್ವಲ್ಪ ತಮ್ಮ ಬ್ಯಾಟಿಂಗ್ನ ಕಳ್ ಫಾರ್ಮ್ ಕಳ್ಕೊಂಡಿದ್ದಾರೆ. ಅದು ನಮ್ಗೆ ಎಷ್ಟರ ಮಟ್ಟಿಗೆ ಅಡ್ವಾಂಟೇಜ್ ಆಗಬೇಕು ಆರ್ ಸಿ ಬಿಗೆ ಅಂತ?
ಆಕ್ಚುಲಿ ಜೈಸ್ವಾಲ್ ಆಡಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಟೀಮ್ ಇಂಡಿಯಾಗೆ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಷನ್ ಆಗಿರೋದ್ರಿಂದ ಒಳ್ಳೇದಾಗುತ್ತೆ. ಬಟ್ಲರ್ ಕೂಡ ಆಡ್ತಾ ಇಲ್ಲ ಅಂತ ಹೇಳಿದ್ರಿ ನೀವು. ಆ, ಬಿಡ ಪಾಸಿಟಿವ್ ಇದೆ, ಆರ್ ಸಿ ಬಿ ಗೆಲ್ಲುತ್ತೆ ಅಂತ.
ಅಂದ್ರೆ ಬಟ್ಲರ್ ಇಲ್ಲ ಟೀಮಲ್ಲಿ, ಅಂದ್ರೆ ಅವ್ರು ಪ್ರಾಕ್ಟೀಸಿಂಗ್ಗೆ ತಮ್ಮ ಊರಿಗೆ ಹೋದ್ರು, ಯಾಕಂದ್ರೆ T twenty World Cup start ಆಯ್ತು.
ಓಕೆ, ಖಂಡಿತವಾಗಿ ಆರ್ ಸಿ ಬಿಗೆ ವಿನ್ ಆಗುತ್ತೆ. ಯಾಕೆ ಅಂತ ಕೇಳಿದ್ರೆ ಬಟ್ಲರ್ ಒಂದು ಮೇನ್ ಮೇನ್ ಪಿಲ್ಲರ್ ಥರ ಇದ್ರು ಆ, ರಾಜಸ್ಥಾನ್ಗೆ. ಸೊ ಅದಕ್ಕೋಸ್ಕರ R C B hundred percent win ಆಗುತ್ತೆ.
ಎಷ್ಟರ ಮಟ್ಟಿಗೆ ಡಿಪೆಂಡೆನ್ಸಿ ಆಗಿದ್ದಾರೆ ಅಂತ ಸಂಜು ಸ್ಯಾಮ್ಸನ್ ಮತ್ತೆ ರಿಯಾನ್ ಪರಾಗ್ ಮೇಲೆ?
ಸಂಜು ಸ್ಯಾಮ್ಸನ್ನು ಇಂಡಿಯಾ ಟೀಮ್ ಇಂಡಿಯಾಗೆ ಸೆಲೆಕ್ಷನ್ ಆಗಿರೋದು ಒಂದು ಪಾಸಿಟಿವ್ ಇದೆ. ಅವ್ನ ಮೈಂಡಲ್ಲಿ ಯಾವಾಗಲೂ ಪಾಸಿಟಿವ್ ಓಡ್ತಾನೆ ಇರುತ್ತೆ. ಜೊತೆಗೆ ರಿಯಾನ್ ಪರಾಗ್ ಕೂಡ ಒಳ್ಳೆ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ, ಟಾಪ್ ಫೈನಲ್ಲೂ ಇದ್ದಾನೆ. ಸೊ ಅದಕ್ಕೋಸ್ಕರ ನೋಡಬೇಕು, ಟೈಫ್ ಇದೆ, ಟಫ್ ಫೈಟ್ ಇದೆ, ನೋಡಬೇಕು.
ಮೇಡಮ್, ಈ ಸಾರಿ ಆರ್ ಸಿ ಬಿ ಫೈನಲ್ ಅಂತ ತಲುಪುತ್ತಾ?
ಹಂಡ್ರೆಡ್ ಪರ್ಸೆಂಟ್ ತಲುಪುತ್ತೆ ಈ ಸತಿ ಆರ್ ಸಿ ಬಿ. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ಸತತ ಆರು ಪಂದ್ಯಗಳನ್ನ ಗೆದ್ದು ಆ, ಮೊನ್ನೆ ಚೆನ್ನೈ ಜೊತೆಗೆ ಒಳ್ಳೆ ಫೈಟ್ ಕೊಟ್ಟು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಇವತ್ತಿನ ಮ್ಯಾಚು ರಾಜಸ್ಥಾನ್ ಜೊತೆ ಇದೆ ನಮ್ಮದು ಆರ್ ಸಿ ಬಿದು. ಬಟ್ ಇವತ್ತಿನ ಮ್ಯಾಚು ಗೆಲ್ಲೇಬೇಕು, ಗೆಲ್ಲಿಲ್ಲ ಅಂದರೆ ಟೂರ್ನಿಯಿಂದ ಔಟು. ಇವತ್ತು ಅಹಮದಾಬಾದ್ ಪಿಚ್ಚಲ್ಲಿ ಇದೆ ಆ್ಯಕ್ಚುಲಿ ಮ್ಯಾಚು. ಆ ಪಿಚ್ಚು ನಮಗೆ ಸಪೋರ್ಟ್ ಕೊಡ್ತಿದ್ದ ನಂತರ
ಮೋದಿ ಪಿಚ್ ಮೋಸ್ಟ್ಲಿ ಹೆಲ್ಪ್ ಆಗತ್ತೆ ಅನ್ಸತ್ತೆ. ಬ್ಯಾಟಿಂಗ್ ಫಸ್ಟ್ ಇದ್ರೆ ಮೋಸ್ಟ್ಲಿ ಗೆದ್ದೇ ಗೆಲ್ತಾರೆ. ನೋಡಬೇಕು, ಚೇಸಿಂಗು ಚೆನ್ನಾಗಿದೆ, ನೋಡಬೇಕು. ಮೋಸ್ಟ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಗೆಲ್ತಾರೆ ಅಂತ.
ಇದು ಆರ್ ಸಿ ಬಿ ಹೊಸ ಅಧ್ಯಯನ ಮೇಡಮ್.
ಹಾಂ ಹೌದು, ಇದು ಆರ್ ಸಿ ಬಿ ಹೊಸ ಅಧ್ಯಾಯ. ಯಾಕೆಂದ್ರೆ ಮೊದಲೆಲ್ಲ ಫುಲ್ ಸೋತ್ಕೊಂಡು ಇದು ಹೊಸದಾಗಿ ಎಲ್ಲ ಲಾಸ್ಟ್ ಎಲ್ಲ ಗೆದ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಅಂದ್ರೆ ಕಳೆದ ಎಲ್ಲ ಸೀಸನ್ಗಳಲ್ಲೂ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಾನೆ, ಈ ಸಲ ಕಪ್ ನಮ್ದೇ ಅಂತಾನೆ ಹದಿನಾ ಹದಿನಾರು ವರ್ಷ ಆಯ್ತು, ಬರೀ ಇನ್ನೂ ಕಪ್ಪೇ ಗೆದ್ದಿಲ್ಲ. ಬಟ್ ಎಲ್ಲಿವರೆಗೂ ಅಭಿಮಾನಿಗಳು ಈ ರೀತಿ ಹುಸಿ ಮಾಡ್ತಾ ಇರ್ತಾರೆ ಇವರು ಅಂತ?
ಇಲ್ಲ, ಈ ಸತಿ ಮೋಸ್ಟ್ಲಿ ಅದು ನಿಜ ಆಗತ್ತೆ ಅನ್ಸತ್ತೆ. ಹುಡುಗಿರು ಗೆದ್ದಿದ್ದಾರೆ, ಇವರು ಗೆಲ್ಬೋದು ಅನ್ಸತ್ತೆ.
ಹುಡುಗರು ಗೆಲ್ಬೋದು ಅಂತ.
ನನಗೆ ಕೊಹ್ಲಿ ಇಷ್ಟ, ದಿನೇಶ್ ಕಾರ್ತಿಕ್ ಅವರು ಆಡೋದು ಇಷ್ಟ. ಬಟ್ ಅದೇ ಕೊ ದಿನೇಶ್ ಕಾರ್ತಿಕ್ ಅವರು ಈ ಸರಿ ಎಂಡ್ ಮಾಡ್ತಾರೆ ಅದೆಲ್ಲ ಬೇಜಾರಾಯ್ತು ಅಷ್ಟೇ.
ಆ ದಿನೇಶ್ ಕಾರ್ತಿಕ್ ಅವರು ಒಂದು ಫಸ್ಟ್ ಹಾಫ್ ಚೆನ್ನಾಗಿ ಆಡಿದ್ರು, ಆರ್ ಸಿ ಬಿಗೆ ಒಂದು ಸತತ ಜಯ ತಂದು ಕೊಟ್ಟರು ಒಂದು ಲಾಸ್ಟ್ ಆರ್ಡ್ರಲ್ಲಿ ಬಂದು. ಬಟ್ ಈ ಇವತ್ತಿನ ಮ್ಯಾಚಲ್ಲಿ ದಿನೇಶ್ ಕಾರ್ತಿಕ್ ಅವ್ರು ಹೇಗೆ ಆಡ್ತಾರೆ ಅಂತ?
ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ ಅವರು.
ಹ್ಮ್
ಗೋ ಇವರು ಕೊಹ್ಲಿ ಆಗಲಿ ಚೆನ್ನಾಗಿ ಆಡ್ತಾರೆ.
ಇಲ್ಲ, ಈ ಪ್ರತಿ ಸೀಸನಲ್ಲೂ ಬರೀ ಕೊಹ್ಲಿನೇ ಆಡಬೇಕು, ಬೇರೆ ಪ್ಲೇಯರ್ಸ್ಗಳು ಏನು ಏನು ಮಾಡೋಕಿದ್ದಾರೆ ಅಂತ ಜನ ಕೇಳ್ತಾರೆ, ಇದಕ್ಕೇನಂತೀರಿ?
ಡುಪ್ಲೆಸಿಸ್ ಅವ್ರು ಆಡ್ ಮ್ಯಾಕ್ಸ್ವೆಲ್ ಆಡ್ತಿದಾರಲ್ಲ, ಲಾಸ್ಟ್ ಮ್ಯಾಚ್ ಆಡಿದ್ರು, ಮ್ಯಾಕ್ಸ್ವೆಲ್ ಆಡಿದ್ರು.
ಇದು ಆರ್ ಸಿ ಬಿ ಹೊಸ ಅಧ್ಯಯನ ಮೇಡಮ್.
ಹೌದು, ಹೊಸ ಅಧ್ಯಾಯ. ಚೆನ್ನಾಗಿ ವಿನ್ ಆಗ್ತಾರೆ ಈ ಸರಿ. ವುಮೆನ್ಸ್ ಕಪ್ ಗೆದ್ದಿದ್ರು, ಈ ಸರಿ ಮೆನ್ಸು when cup ಗೆಲ್ಲಬೇಕು.
ನೀವು ಎಷ್ಟು ವರ್ಷದಿಂದ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ರಿ ಮೇಡಮ್?
ಸ್ಟಾರ್ಟಿಂಗಿಂದಾನೆ, ಮೊದಲಿಂದಾನೇ ಸಪೋರ್ಟ್ ಮಾಡ್ತಾ ಇದೀವಿ.
ಬೆಂಗಳೂರವ್ರು ಆರ್ ಸಿ ಬಿ ಅಂತ ಬೇರೆ ಯಾರನ್ನ ಮಾಡ್ತೀವಿ ಹೇಳಿ?
ಬೆಂಗಳೂರು ಹಾಂ, ನಮ್ಮ ನಮ್ಮ ಆರ್ ಸಿ ಬಿ ಹೌದು. ಬಟ್ ಅವ್ರು ಸೋತ್ರೆ ಬೇಜಾರಾಗುತ್ತಾಯ್ತು.
ಒಂದ್ ಸಾರಿ ಜೋರಾಗಿ ಜೈ ಆರ್ ಸಿ ಬಿ ಅಂತ ಕೂಗಿ.
ಜೈ ಆರ್.
ಜೈ ಆರ್ ಸಿ ಬಿ.
ಇನ್ನೊಂದೇನಂದ್ರೆ ಬೆಂಗಳೂರಲ್ಲಿ ಇದ್ದು ಜನ ಬೆಂಗಳೂರವ್ರನ್ನೇ ಸಪೋರ್ಟ್ ಮಾಡಬೇಕು. ಇಲ್ಲಿಂದ ಸಿ ಎಸ್ ಕೆಗೆ ಅದಕ್ಕೆಲ್ಲ ಹೋಗ್ಲೇಬಾರ್ದು. ಬೆಂಗಳೂರವರು ಆರ್ ಸಿ ಬಿನೇ ಸಪೋರ್ಟ್ ಮಾಡಬೇಕು. ಈ ಸಿ ಎಸ್ ಕೆ ಹಂಗೆ ಹಂಗೆ ಅಂದಾಗ ಅದೇ ಬೆಂಗಳೂರಿಯನ್ಸೇ ಅಲ್ಲ ಅವರು.
ಬಟ್ ನಮ್ಮ ಒಂದು ಟೀಮಲ್ಲಿ ಕನ್ನಡಿಗರೇ ಇಲ್ಲಲ್ಲ, ಅದು ಒಂದು.
ಹಾಂ
ಕನ್ನಡ ಅದೇ ಕನ್ನಡ
ಹೌದು, ತಗೋಬೇಕು, ಕನ್ನಡಿಗರನ್ನ ತಗೋಬೇಕು. ಇವರೆಲ್ಲ ದಿನೇ ದಿನೇಶ್ ಕಾರ್ತಿಕ್ ಅದಾಯ್ತು, ಇವ್ರು ಯಾರು ಮನೀಶ್ ಪಾಂಡೆ ಅವರೆಲ್ಲ ಬರಬೇಕು ನಮ್ಮ ಇದಕ್ಕೆ.
ಕನ್ನಡ ಹಾಂ
ಮೇನಾಗಿ ರಾಹುಲ್ ಬರಬೇಕು, ಕೆ ಎಲ್ ರಾಹುಲ್ ಅವ್ರು ಬರಬೇಕು.
ಕೆ ಎಲ್ ರಾಹುಲ್ ಅವ್ರು ಬರಬೇಕು.
ಹಾಂ, ಕೆ ಎಲ್ ರಾಹುಲ್ ಬರಬೇಕು.
ನೀವು ನೋಡಿರ್ಬೋದು, ಅವರ ಲಾಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಲಕ್ನೋದವರು ಒಂದು ಕೆ
ಹೌದು, ಅವರು
ಹೌದು ಹೌದು,
ಎಲ್ ರಾಹುಲ್ಗೆ ಬಾಯ್ ಬಂದಂಗೆ ಮಾತಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಮ್ಗೆ halt ಆಗುತ್ತೆ?
ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಇರುತ್ತೆ, ನಮ್ಮ ಕರ್ನಾಟಕ ನಮ್ಮ ಬೆಂಗಳೂರು ನಾವು ಆಡ್ಬೇಕಂತ. ಕೆ ಎಲ್ ರಾಹುಲ್ನ ಎಷ್ಟೇ ದುಡ್ಡು ಕೊಟ್ಟಾದರೂ ಅವ್ರನ್ನೇ ತೊಗೊಬೇಕು ಬೆಂಗಳೂರವರು.
ತಗೋಬೇಕು.
ಯಾಕಂದರೆ ಅವ್ರು ಕೆ ಎಲ್ ರಾಹುಲ್ ನಮ್ಮೂರವ್ರು, ಕಣ್ಣೂರವರು, ಅವರೇ ಗೆದ್ದು ಆಡಬೇಕು, ಬೆಂಗಳೂರನ್ನ ಇದು ವಿನ್ ಮಾಡಿಸ್ಬೇಕು ಅವರು. ಬೇರೆ ಸ್ಟೇಟ್ಗೆ ಅವರು ಹೋಗ್ಬೇ ಹೋಗ್ಲೇಬಾರ್ದು ಆ್ಯಕ್ಚುಲಿ. ಅವ್ರು ಹೋಗ್ತಾರೆ, ಹೋಗ್ಬಾರ್ದು K L Rahul.
Thank you ma'am. Sir, R C B comeback ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
R C B comeback ಅಂದರೆ ಈಗ ಸತತವಾಗಿ ಸೋಲ್ತಾನೆ ಬಂದಿದ್ದರು ಅವರು. ಈಗ ಸತತವಾಗಿ ಗೆಲ್ಲೋದಕ್ಕೆ ಕಾರಣ ಏನು ಅಂದರೆ ಒಂದು ಹೆಣ್ಣಿನ ಶಕ್ತಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಎಲ್ಲ ತಿಳ್ಕೊಂಡಿರೋ ಹಾಗೆ ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಜರ್ಸಿನ ಇದು ಮಾಡೋರು, ಲಾಂಚ್ ಮಾಡೋರು ಅನ್ನೋದ್ರ ಬಗ್ಗೆ ಎಲ್ಲ ಟೀಕೆಗಳು ಸ್ಟಾರ್ಟ್ ಆದವು. ಅದು ಯಾವಾಗ ಟೀಕೆಗಳು ಸ್ಟಾರ್ಟ್ ಆದೋ ಅವತ್ತಿಂದ ಗೆಲ್ತಾನೆ ಇದ್ದಾರೆ. ನಿಮ್ಗೆ ಗೊತ್ತಿರುವಂಗೆ, ಇಲ್ಲೇ ನಮಗೆಲ್ಲ ಗೊತ್ತಿರುವಂಗೆ ಅವತ್ತಿಂದ ಗೆಲ್ತಾನೆ ಇದ್ದಾರೆ. ಈ ಒಂದು ಹೆಣ್ಣಿನ ಶಕ್ತಿ ನಮ್ಮ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಹೆಣ್ಣಿನ ಶಕ್ತಿ ಅನ್ನೋದೇನು ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ. ಈ ಸರ್ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೆಲ್ತಾರೆ. ಫಸ್ಟ್ ಬ್ಯಾಟಿಂಗ್ ಆದರೆ two P two fifty plus ಹೊಡಿತಾರೆ. ಸೆಕೆಂಡ್ ಬ್ಯಾಟಿಂಗ್ ಆದರೆ ಚೇಸಿಂಗ್ ಮಾಡಿ ಗೆದ್ದೇ ಗೆಲ್ತಾರೆ. ಫೈನಲ್ ನಮ್ಮದೇ, ಕಪ್ಪು ನಮ್ಮದೇ, ಆರ್ ಸಿ ಬಿನೂ ನಮ್ಮದೇ, ಬೆಂಗಳೂರು ನಮ್ಮದೇ.
ಇವತ್ತು ಇನ್ನೂರು ಪ್ಲಸ್ ಹೊಡಿಬೋದು ಅಂತೀರಾ ಅಹಮದಾಬಾದಲ್ಲಿ?
ಫಸ್ಟ್ ಬ್ಯಾಟಿಂಗ್ ಹಂಡ್ರೆಡ್ ಪರ್ಸೆಂಟ್ ಇನ್ನೂರು ಪ್ಲಸ್ ಅಲ್ಲ, ಟೂ ಫಿಫ್ಟಿ ಪ್ಲಸ್ ಅಂತ ಹೇಳ್ತೀನಿ. ಅಂದರೆ ನೀವು ನೀವು ಕೇಳ್ತಾ ಇದ್ದೀರಿ ಅಂತಲ್ಲ, hundred percent two two fifty plus hundred percent guarantee ಹೊಡಿತಾರೆ.
ಚೇಸಿಂಗ್ ಆದರೆ ಅವ್ರು ಎಷ್ಟೇ ಹೊಡೆದ್ರೂ ಚೇಸ್ ಮಾಡಿ ಗೆಲ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
Okay sir,
ಇದಕ್ಕೆಲ್ಲ ಕಾರಣ ಏನು ಅಂದರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಇದು ಸಂದೇಶ ಯಾರಿಗೂ ಹೋಗ್ಬೇಕು ಅಂದರೆ ಅವ್ರನ್ನ ಯಾರು ಹೀಯಾಳ್ಸಿದ್ರೋ, ಯಾರು ಕೇವಲವಾಗಿ ಕಂಡಿದ್ರೋ, ಒಂದು ಹೆಣ್ಣಿನ ಶಕ್ತಿ, ಗಂಡ ಇರಲಿ ಇಲ್ಲೇ ಇರಲಿ, ಅವ್ರು ಸತ್ತಿರಲಿ ಬದುಕಿರಲಿ, ನಮ್ಮ ಕರ್ನಾಟಕದಲ್ಲಿ ಹೆಣ್ಣಿನ ಶಕ್ತಿ ಏನು ಅನ್ನೋದನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಅವ್ರ ಹೀಯಾಳ್ಸಿದವ್ರು ಎಲ್ರಿಗೂ ಇದೊಂದು ಸಂದೇಶ ಹೋಗ್ಬೇಕಷ್ಟೇ.
Thank you sir. ಸತತ ಆರು ಪಂದ್ಯಗಳನ್ನ ಗೆದ್ದು ಕಮ್ ಬ್ಯಾಕ್ ಮಾಡಿದೆ rcb. ಈ ವರ್ಷ ಕಪ್ ಗೆದ್ಕೊಂಡು ಹೋಗ್ತದ ಅಂತ?
ಹಾಂ, ಖಂಡಿತ ಗೆಲ್ಲುತ್ತೆ ಸರ್. ಏನಕ್ಕಂತಂದರೆ ಮೊನ್ನೆ ನೀವು ಚೆನ್ನೈ ಮತ್ತು rcb ಮ್ಯಾಚು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ, ಈ ಜಿಯೋ ಸಿನಿಮಾದಲ್ಲಿ ಏನು ವ್ಯೂವರ್ಶಿಪ್ ಆಗಿತ್ತು, ಸೊ ಹತ್ರ ಹತ್ರ ಫಾರ್ಟಿ ನೈನ್ ಕ್ರೋರ್ಸಿಂದ ಫಿಫ್ಟಿ ಕ್ರೋರ್ಸ್ವರೆಗೂ ವ್ಯೂವರ್ಶಿಪ್ ಆಗಿದೆ. ಅದು ಯಾವಾಗಂದರೆ ಆಗೋದು, ಈ rcb ಮ್ಯಾಚ್ ಯಾವಾಗ ನಡೆಯುತ್ತೋ ಆವಾಗ ನೀವು ಒಂದ್ಸಲ ವ್ಯೂವರ್ಶಿಪ್ ನೋಡ್ಬೋದು. ಈ rcb ಮ್ಯಾಚ್ ನಡೆದಾಗೆಲ್ಲ ನಡೆದಾಗೆಲ್ಲ ವ್ಯೂವರ್ಶಿಪ್ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ಫೈನಲ್ ಕೂಡ ತುಂಬ ಕ್ರೇಜಿಯಾಗಿರ್ಬೇಕಂತಂದರೆ rcb ಗೆದ್ದೇ ಗೆಲ್ಲುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ. ಈಗ ಬೇರೆ ಟೀಮ್ಸ್ ಏನಾದರೂ ಫೈನಲ್ಗೆ ಬಂದರೆ ಈ rcbಗೆ ಮ್ಯಾಚ್, rcb ಮ್ಯಾಚಿಗೆ ಬಂದಷ್ಟು ವ್ಯೂವರ್ಶಿಪ್ಸು ಬರೋದಿಲ್ಲ. ಸೊ ಹಾಗಾಗಿ ಈ ಸಲ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಫೈನಲ್ಗೆ ಒಳ್ಳೆ ಟಿ ಆರ್ ಪಿ ಬರಬೇಕು ಮತ್ತು ಮ್ಯಾಚ್ ತುಂಬ ಚೆನ್ನಾಗಿ ಇರಬೇಕು ಫೈನಲ್ ಅಂತಂದರೆ rcb ಬರಲೇಬೇಕಾಗುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ.
rcbಗೆ ಚೇರ್ ಅಪ್ ಮಾಡೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀನಿ? ಏನು ಚೇರ್ಸ್ ಮಾಡ್ತೀನಿ?
ಸೊ ನಾನು ಬೆಂಗಳೂರಿಯನ್ ಆಗಿರೋದ್ರಿಂದ rcb ಒಂದು ಮ್ಯಾಚ್ ಕೂಡ, ಒಂದು ಕಪ್ ಕೂಡ ಗೆಲ್ಲಿಲ್ಲ ಇದುವರೆಗೂ. ಸೊ ಹಂಗಾಗಿ ಸೊ ಆಲ್ the best ಹೇಳ್ತೀನಿ ನಾನು rcbಗೆ.
ಗ್ಲೆನ್ ಮ್ಯಾಕ್ಸ್ವೆಲ್ಲು ಮತ್ತು ಕ್ಯಾಮ್ರನ್ ಗ್ರೀನು ಆಸ್ಟ್ರೇಲಿಯಾ ತಂಡದಲ್ಲಿದ್ದರು.
ಹಾಂ, ಓಕೆ
ಅವರು ಫೈನಲ್ ಹಂತದಲ್ಲಿ ಗೆದ್ದು ಕಪ್ ಗೆದ್ಕೊಂಡು ಹೋದರು.
ಓಕೆ
ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಗ್ಬೋದು ಆ ಪಿಚ್ಚು ಅಂತ?
ಓಕೆ ಮೋಸ್ಟ್ಲಿ ಏನೋ ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗೆ ಲೈಕ್ ಒಂದು ಸ್ವಲ್ಪ ಅನುಭವ ಇರೋದ್ರಿಂದ ಸೊ ಅವ್ರಿಗೆ ಅಡ್ವಾಂಟೇಜ್ ಆಗ್ಬೋದು. ಮತ್ತು ನೀವು ಬೇರೆ ಪ್ಲೇಯರ್ಸ್ ತಗೊಂಡ್ರು ಕೂಡ, ಲೈಕ್ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ತಗೊಂಡ್ರೆ ವಿರಾಟ್ ಕೊಹ್ಲಿ ಮತ್ತು ಡೂಪ್ಲಿಸಿಸ್ ಅಂಥವ್ರಿಗೂ ಕೂಡ ಲೈಕ್ ಅವ್ರಿಗೆ ಪ್ರಿಡಿಕ್ಷನ್ ಗೊತ್ತಾಗುತ್ತೆ, ಸೊ ಯಾವ ರೀತಿ ಆಡ್ಬೋದು, ಏನು ಕತೆ ಅಂದ್ಬಿಟ್ಟು. ಆ್ಯಂಡ್ ಅಗೈನ್ rr ಟೀಮಲ್ಲಿ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಇದ್ದಾರೆ. ಸೊ ಪಿಚ್ ವಿಷಯಕ್ಕೆ ಬಂದರೆ ಮಾತ್ರ ಸೊ ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ.
ಇದು rcb ಅಸಾಧ್ಯ ಅಂತೀರಾ?
ಖಂಡಿತ ಹೌದು. ಇವಾಗ ನೀವೇ ನೋಡ್ಕೊಂಡ್ ಬಂದಿದ್ದೀರಲ್ಲ, ಸೆವೆನ್ ಮ್ಯಾಚ್ ಸೋತಿದ್ರು ಸಿಕ್ಸ್ ಮ್ಯಾಚ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದಾರೆ. ಸೊ ಇದ್ರಲ್ಲಿ ನಾವು ಲೈಫ್ ಲೆಸನ್ ತಿಳ್ಕೊಬೋದು. ಏನಂತಂದ್ರೆ ತುಂಬ ಲೋ ಅಲ್ಲಿರೋರು ಟಾಪಲ್ಲಿ ಬಂದೇ ಬರ್ತಾರೆ, ಬಟ್ ಪ್ರಯತ್ನ ಬಿಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೋದು rcbಯಿಂದ.
ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಅವರ ಆಟದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಈ ಫಸ್ಟ್ ಈ ಸೀಸನ್ ಸ್ಟಾರ್ಟ್ ಆಗಿದ್ದು ಫಸ್ಟಿಂದನೂ ಅವ್ರು ಹೇಳ್ಕೊಂಬಂದಂಗೆ ಹೊಸ ಅಧ್ಯಾಯ ಅಂತ ಸ್ಟಾರ್ಟ್ ಮಾಡ್ದಾಗಿಂದನೂ ಅವ್ರು ಕಾನ್ಸ್ಟೆಂಟ್ ಆಗಿದ್ದಾರೆ ಈ twenty twenty four I P ಎಲ್ಲಲ್ಲಿ. So Virat Kohli best player, ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ಏನು.
ಈಗಾಗಲೇ ಆರೆಂಜ್ ಕ್ಯಾಪು ವಿರಾಟ್ ಕೊಹ್ಲಿ ಹತ್ರ ಇದೆ, ನಿಮ್ಗೆ ಗೊತ್ತಿದೆ. ಏಳ್ನೂರ ಎಂಟು ರನ್ ಹೊಡೆದವ್ರು ಈಗ ಸಾವಿರ ಗಡಿ ದಾಟ್ತಾರ ಇನ್ನೊಂದು ಮೂರು ಮ್ಯಾಚಲ್ಲಿ ಇವತ್ತಿಂದ ಹಿಡಿದು?
ಹಾಂ, ದಾಟ್ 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 ಖಂಡಿತ.
ಹಾಂ,
ಒಂದ್ರಲ್ಲಿ ಫಿಫ್ಟಿ ಫಿಫ್ಟಿ ಅಂತೂ ರೀಚ್ ಆಗೇ ಆಗ್ತಾರೆ, ಲೈಕ್ ಹಾಫ್ ಸೆಂಚುರಿ ರೀಚ್ ಆಗೇ ಆಗ್ತಾರೆ.
ಆಕ್ ಹೋಲ್ಡರ್ ಅವರೇ ಅಲ್ವಾ, ತೌಸಂಡ್ ರೀಚ್ ಆಗ್ತಾರೆ ಸರ್.
ಈ ಸಲ ಕಪ್ ನಮ್ದೇ ಅನ್ನೋ ಬದಲಿಗೆ ಈ ಸಲ ಕಪ್ ನಮ್ದು ಅನ್ನೋ ಹಾಗೆ ಮಾಡ್ತಾರಾ ಅಂತೀರಾ?
ಮಾಡ್ತಾರೆ sir. W P L women's champions ಆಗಿರೋದು ಅವ್ರಿಗೊಂಥರ ಎನ್ಕರೇಜ್ ಆಗಿದೆ. ಅದರಿಂದ ಈ ಸತಿ ಕಪ್ ನಮ್ಮದು, ಮೆನ್ನಲ್ಲಿ ವುಮೆನಲ್ಲಿ ಎರಡೂ ನಮ್ಮದೇ.
ಇವತ್ತಿನ ಮ್ಯಾಚ್ ಬಗ್ಗೆ ಗೊತ್ತಾ ನಿಮಗೆ? ಯಾವ್ದಾವ್ದು ಮ್ಯಾಚ್ ಇದೆ ಹೇಳಿ?
ಆರ್ ಆರ್ ಮತ್ತು R C B.
One sided match ಆಗ್ತಿದೆ ಅಂತೀರಾ?
ಆಗತ್ತೆ ಸರ್, ಯಾಕಂದರೆ ಅವ್ರು ಕಂಟಿನ್ಯೂಸ್ ಮೇ ಮ್ಯಾಚ್ ಫುಲ್ ಸೋತ್ಕೊಂಡ್ಬಂದಿದ್ದಾರೆ. ನಾವೆಲ್ಲ ಗೆದ್ಕೊಂಬರೋದು ಬಂದಿರೋದ್ರಿಂದ ನಮಗೆ ಪಾಸಿಬಿಲಿಟಿ ಜಾಸ್ತಿ ಇದೆ.
ಆ, ಇವತ್ತು ಆರ್ ಸಿ ಬಿಗೆ ಒಂದು ಟಿಪ್ಸ್ ಕೊಡೋದಾದ್ರೆ ಏನು ಕೊಡ್ತೀರಿ?
ಏನಿಲ್ಲ ಸರ್, ಆಲ್ the best, ಚೆನ್ನಾಗಿ ಆಡಿ, ನಮ್ಮ ಬೆಂಗಳೂರಿಗೆ ಒಂದು ಕಪ್ ತೊಗೊಂಬನ್ನಿ. ಎಲ್ಲರೂ ಆಡ್ಕೊಳ್ಳೋದನ್ನ ನಿಲ್ಲಿಸಿ.
ಈಗಾಗಲೇ ಸತತ ಆರು ಪಂದ್ಯಗಳನ್ನ ಗೆದ್ದು ಕಮ್ ಬ್ಯಾಕ್ ಮಾಡಿದೆ ಆರ್ ಸಿ ಬಿ. ಈ ಬಾರಿ ಫೈನಲ್ ಹೋಗುತ್ತಾ ಅಂತೀರಾ?
Hundred percent no doubt sir. ಯಾಕೆಂದರೆ ಇಷ್ಟು ಸಾರಿ ನಾವು ಕಪ್ ನಮ್ಮದೇ ಕಪ್ ನಮ್ಮದೇ ಅಂತ ಬರೀ ಅಬ್ಬರ ಮಾಡ್ತಾ ಮಾಡ್ತಾ ಇದ್ವಿ. ಈ ಸಾರಿ ಅಬ್ಬರವಿಲ್ಲದೇನೆ ಏನಂದರೆ ಸೈಲೆಂಟ್ ಕಿಲ್ಲರ್ ಆಗಿ ಮುಂದೆ ಬಂದಿದ್ದೀವಿ. ಆ, ಈ ಸರಿ ಕಪ್ ನಮ್ಮದೇ ಅಂತ ನಾವು ಸ್ವತಃ ಹೇಳ್ಕೋಬೋದು.
ಫಸ್ಟ್ ಹಾಫ್ ಆ ರೀತಿ ಆಡಿದ್ರೆ ಯಾಕೆ ಅಂತ?
ಆ, ಅಲ್ಲಿ ಸ್ವಲ್ಪ ಕ್ಯಾಪ್ಟನ್ಶಿಪ್ ಎಡವಟ್ಟಿತ್ತು, ಜೊತೆಗೆ ಇವರಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಬೇರೆಯವರೆಲ್ಲ ಆಡ್ತಿರೋ ರೀತಿ ನೋಡಿ ಇವರೇ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅದು ಒನ್ ಮ್ಯಾನ್ ಮಾರಿ ಫೈಟ್ ಅನ್ನೋದಕ್ಕಿಂತ ಒಂದು ಟೀಮ್ ಇದು ಬಿಲ್ಡ್ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ.
ಸರ್, ಒಂದು ಟೀಮು ಮುನ್ನುಗ್ಬೇಕಂದ್ರೆ ಒಂದು ಟೀಮ್ ಸಪೋರ್ಟ್ ಬೇಕು, ಆಮೇಲೆ ಹೊಂದಾಣಿಕೆ ಬೇಕು.
ಹಂಡ್ರೆಡ್ ಪರ್ಸೆಂಟ್
ಬಟ್ ಈ ಬಾರಿ ಬರೀ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಏನೋ ಟೀಮು ಅಂತ.
ನೋ ಚಾನ್ಸೇ ಇಲ್ಲ ಸರ್. ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಆಟನ ಆಡ್ತಾ ಇದ್ದಾರೆ. ಹಾಗಾಗಿ ಅವರು ಯಾ ಸ್ಟ್ರಾಟಜಿಕ್ಸ್ ಯೂಸ್ ಮಾಡ್ತಾ ಇದ್ರು ಈ ಸರಿ. ಮೊದಲು ಆ ಥರ ಇರಲಿಲ್ಲ ಸರ್. ಇವರು ಆದಮೇಲೆ ಈ ಥರ ಇರಬೇಕು, ಈ ಥರ ಆಡಬೇಕು, ಈ ಥರ ಗೇಮ್ ಪ್ಲಾನ್ ಮಾಡೇ ನಾವು ಸೋಲ್ತಾ ಇದ್ವಿ. ಈ ಸರಿ ವಿತೌಟ್ ಪ್ಲಾನು ಮುಂದೆ ಬಂದಿದ್ದೀವಿ ಅಂತ ನನಗನ್ಸುತ್ತೆ ಆ ವಿಷಯದಲ್ಲಿ.
ಸರಿ, ವಿರಾಟ್ ಕೊಹ್ಲಿ ಅಗ್ರೆಸಿವ್ನೆಸ್ ತುಂಬಾ ತೋರಿಸ್ತಾರೆ.
ಹೌದು,
ಅದು ಒಬ್ಬ ಆಟಗಾರನಾಗಿ ಅದು ಇರಬೇಕಾ ಅಥವಾ ಇರಬಾರ್ದಾ ಅಂತ?
ಇರಬೇಕು ಸರ್. ಯಾವಾಗಲೂ ಛಲದಂಕ ಮಲ್ಲ ಅಂತ ಕೇಳಿದಿರಲ್ಲ ಸರ್, ಆ ಛಲದಂಕ ಮಲ್ನಲ್ಲಿ ಕಿಚ್ಚಿಲ್ಲ ಅಂದರೆ ಟೀಮ್ನ ಬಿಲ್ಡ್ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಇವ್ರನ್ನ ಕಾಲೆಳೆಯುವಂಥವ್ರು, ಈಗ ಆಲ್ರೆಡಿ ನೀವು ಹೇಳಿದ್ರೆ ಸೀನಿಯರು ಈ ಥರ ಮಾತಾಡಿದ್ರೆ ಅಂತ, ಈ ಥರ ಮಾತಾಡೋರಿಗೆ ನಾವು ಇದಾಗ್ಬಿಡ್ತೀವಿ, ತುತ್ತಾಗ್ಬಿಡ್ತೀವಿ. ಇವತ್ತಿನ ಅವ್ರ ಆಟ ಅಗ್ರೆಸಿವ್ ಇರೋದ್ರಿಂದನೇ ಓ ಈ ರೀತಿ ಮಾತುಗಳು ಕೇಳಿ ಬರ್ತಾ ಇದೆ ಅಷ್ಟೇ. ನಮಸ್ಕಾರ.
ಈ ಸತಿ ಕಪ್ಪು ನಮ್ದೇ ಸರ್, ಈ ಸತಿ ಕಪ್ಪು ನಮ್ದೇ ಸರ್.
ಈ ಸರಿ ಕಪ್ ನಮ್ಮದೇ ಸರ್.
ಈ ಸಲ ಕಪ್ಪು ನಮ್ದೇ ಅನ್ನೋಕ್ಕಿಂತ ನಮ್ದು ಆಗುತ್ತಾ?
ಖಂಡಿತ ನಮ್ಮದು ಆಗುತ್ತೆ. ಯಾಕೆಂದರೆ ಈಗ ಆರ್ ಸಿ ಬಿ ಅವರು ಫುಲ್ ಫಾರ್ಮಲ್ಲಿದ್ದಾರೆ, ಕಂಟಿನ್ಯೂಸ್ ಆಗಿ ಎಲ್ಲ ಗೆಲ್ ಎಲ್ಲ ಮ್ಯಾಚು ಗೆಲ್ತಾ ಇದ್ದಾರೆ. ಇವತ್ತು ಒಂದು ಮ್ಯಾಚ್ ಇದೆ, ಖಂಡಿತ ಗೆಲ್ತಾರೆ ಅನ್ನೋ ನಂಬಿಕೆ ಇದೆ. ಆ, ಖಂಡಿತ ಗೆಲ್ತಾರೆ. ಈ ಸಲ ಕಪ್ ನಮ್ಮದು ನಮ್ಮದೇ ಆಗುತ್ತೆ.
ಸರ್, ಎಷ್ಟು ವರ್ಷ ನಾವು ಈ ಸಲ ಕಪ್ ನಮ್ದೇ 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 ಅಂತ ಹೇಳ್ತಾ ತಿರುಗ್ಬೇಕು ಅಂತ?
ಅಲ್ಲ, ಈ ಸಲ ಆ, ಪ್ರತಿ ಸಲ ಅಂತ ಇದ್ದೀರಿ. ಈ ಸಲ ಏನು ಅಂದರೆ ಸ್ವಲ್ಪ ಅವರು ಫಾರ್ಮಲ್ ಇದ್ದಾರೆ ನಮ್ಮ ಎಲ್ಲ ಫುಲ್ ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಸಲ ಖಂಡಿತ ಕಪ್ ಗೆದ್ದೇ ಗೆಲ್ತಾರೆ.
ಇವಾಗಲೇ ಇವತ್ತು eliminator ಫಸ್ಟು, ಇವತ್ತು ಗೆದ್ದವರು ಡೈರೆಕ್ಟ್ ಎಸ್ ಆರ್ ಎಚ್ ಜೊತೆ ಆಡ್ತಾರೆ.
ಹೌದು, ಎಸ್ ಎಸ್ ಎಸ್
ಈಗ ಆರ್ ಸಿ ಬಿ ಒಂದು ವೇಳೆ ಗೆದ್ರೆ ಎಷ್ಟೆಲ್ಲ ಟಫ್ ಬೀಳ್ಬೋದು?
ಹಾಂ,
ಯಾಕಂದ್ರೆ ಕೋಲ್ಕತ್ತಾ ಎಸ್ ಆರ್ ಎಚ್ ಸ್ವಲ್ಪ ಸ್ಟ್ರಾಂಗ್ ಟೀಮ್ಗಳಿದ್ದಾವೆ.
ಹೌದು, ಸ್ಟ್ರಾಂಗ್ ಇದೆ, ಎಲ್ಲ ಇದೆ.
ಪಾಯಿಂಟ್ಸ್ ಟೇಬಲಲ್ಲಿ ಫಸ್ಟು ಸೆಕೆಂಡ್ ಅವರೇ ಇದ್ದರು. ಸ್ವಲ್ಪ ಟಫ್ ಪೈಪೋಟಿ ಬೀಳ್ಬೋದಾ ಅಂತ?
ತುಂಬ ಟಫ್ ಕಾಂಪಿಟೇಷನ್ ಇದೆ. ನಮ್ಮವರು ಚೆನ್ನಾಗಿ ಆಡ್ತಾರೆ, ಎಲ್ಲರೂ ಫಾರ್ಮಲ್ ಇದ್ದಾರೆ. ಬೌಲಿಂಗು, ಬ್ಯಾಟಿಂಗು, ಫೀಲ್ಡಿಂಗ್ ಆಲ್ ಎಲ್ಲದರಲ್ಲೂ ಚೆನ್ನಾಗಿ ಆಡ್ಬೇಕು ನಮ್ಮವರು ಈ ಸಲ. ಯಾಕೆಂದರೆ ಎಲ್ಲ ಸ್ಟ್ರಾಂಗ್ ಟೀಮ್ ಇದೆ, ಆಯಿತಾ? ಸೊ ಹಾಗಾಗಿ ಚೆನ್ನಾಗಿ ಆಡ್ತಾರೆ ಎಲ್ಲ ನಮ್ಮವರು.
ಫುಲ್ ಫಾರ್ಮಲ್ಲಿದ್ದಾರೆ, ಆಡ್ತಾರೆ, ಜನಗಳ ಸಪೋರ್ಟ್ ಇದೆ. ಸೊ ಫೈನಲ್ ಆಗಿ ಈ ಸಲ ಕಪ್ ನಮ್ಮದೇ.
ನಮ್ಮವ್ರು ಗೆಲ್ತಾರೆ ಅನ್ನೋದು ಹೋಪ್ ಇದೆ. ಯಾಕಂದರೆ ಫಸ್ಟ್ ಮ್ಯಾಚು ನೋಡಿದ್ರೆ ಐದು ಆರು ತುಂಬ ಸೋತ್ಬಿಟ್ರು. ಆಮೇಲೆ ಕಂಟಿನ್ಯೂಯಸ್ ಏಳು ಗೆದ್ದಿದ್ದಾರೆ. ಇದೇ ಒಂದು ಲಕ್ ಇದೆ ಅಂತ ನಮಗನ್ನಿಸ್ತಾ ಇದೆ. ಈ ಸಲ ಹೇಳ್ಕೊಂಡೇ ಬಂದೀವಿ, ಬಟ್ ಯಾರೂ ಗೆಲ್ಲಿಲ್ಲ. ಈ ಸಲ ಗೆಲ್ತಾರೆ ಅನ್ನೋದು ಭಾಳ ಹೋಪ್ ಇದೆ. ಗೆಲ್ಲಬೇಕು ಅನ್ನೋದು ನಮ್ಮದು ಆಸೆ.
ಈಗ ಆ, ನಮ್ಮ ಭಾರತ ಅಂದರೆ ರಾಜಸ್ಥಾನ ಆಯಿತು, ಎಸ್ ಆರ್ ಎಚ್ ಆಯಿತು, ಕೋಲ್ಕತ್ತಾ ಆಯಿತು, ಎಲ್ಲ ಟೀಮ್ಗಳು ನಮ್ಮದೇ. ಆರ್ ಸಿ ಬಿಗೆ ಒಂದೇ ಸಪೋರ್ಟ್ ಕೊಡ್ತೀರಾ ಅಥವಾ ರಾಜಸ್ಥಾನಕ್ಕೂ ಸಪೋರ್ಟ್ ಕೊಡ್ತೀರಾ ಇವತ್ತು ಅಂತ?
ಅಲ್ಲ, ನಾವು ಆರ್ ಸಿ ಬಿಗೆ ಕೊಡೋದು. ನಾವು ಬೆಂಗಳೂರವ್ರಂದ್ರೆ ಬೆಂಗಳೂರಿಗೆ ಸಪೋರ್ಟ್ ಮಾಡೋದು. ಫಸ್ಟ್ ನಾವು ಇಲ್ಲಿ ಬೆಂಗಳೂರು, ಆಮೇಲೆ ನಾವು ರಾಜಸ್ಥಾನ, ನಾವು ಇಂಡಿಯಾ. ಫಸ್ಟ್ ನಾವು ಕರ್ನಾಟಕ ಅಲ್ವಾ?
ಇವತ್ತಿನ ಮ್ಯಾಚ್ ಒನ್ ಸೈಡ್ ಆಗುತ್ತಂತೀರಾ?
ಚಾನ್ಸೇ ಇಲ್ಲ, ನಾವೇ ಗೆಲ್ಲೋದು, ನಾವೇ ಗೆಲ್ಲೋದು. ನಮ್ಗೆ ಒಂದು ಸೈಡ್ ಆದ್ರೆ ನಮ್ಮ ಕಡೆನೇ ಆಗೋದೇ ವಿನಃ ಅವ್ರ ಕಡೆ ಆಗಲ್ಲ. ಯಾಕಂದ್ರೆ ಅವ್ರು ಯಾವಾಗ ಬಟ್ಲರ್ ಹೋದರು, ಅವ್ರದ್ದು ಹೋಯ್ತು ಅಲ್ಲಿಗೆ ಲಕ್ ಅವ್ರದ್ದು.
ಸರ್, ಈ ಸಲ ಕಪ್ ನಮ್ದೇನಾ?
ಹಾಂ ಸರ್, ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಹೊಡಿಬೋದು ಚಾನ್ಸಸ್ ಇದೆ, ಹೊಡಿತಾರೆ.
ಫಸ್ಟ್ ಹಾಫ್ ಯಾಕಂದು ಅಷ್ಟೊಂದು ವರ್ಸ್ಟ್ ಆಡಿದ್ರು ಆರ್ ಸಿ ಬಿ ಅಂತ?
ಅಂದರೆ ಸ್ವಲ್ಪ ನೆಗ್ಲೆಕ್ಟ್ ಸ್ವಲ್ಪ ಮಾಡಿದ್ರು ಅನಿಸುತ್ತೆ. ಬಟ್ ಲಾಸ್ಟು ಸೆವೆನ್ ಮ್ಯಾಚಲ್ಲಿ ಅವರು ಇದೇ ಫೈನಲ್ ಮ್ಯಾಚು, ಅಂದರೆ ಇವತ್ತು ಸೋತ್ರೆ ನಾವು ಮನೆಗೆ ಅಂತ ಆ ಥರ ಡಿಸೈಡ್ ಮಾಡ್ಕೊಂಡು ಎಲ್ಲ ಮ್ಯಾಚನ್ನು ಆಡ್ತಿದ್ದಾರೆ.
ದೊಡ್ಡ ದೊಡ್ಡ ಸೀನಿಯರ್ಸ್ಗಳೆಲ್ಲ ವಿರಾಟ್ ಕೊಹ್ಲಿ ಅವರು ಕಾಲು ಎಳಿತಿದ್ದಾರೆ ಅಂತ ಕಂಡು ಬರ್ತಾ ಇದೆ.
ಹಾಂ ಸರ್.
ಈ ಬಗ್ಗೆ
ಸ್ವಲ್ಪ ಟ್ರೋಲ್ ಥರ ಮಾಡ್ತಿದ್ದಾರೆ ಅವರಿಗೆ. ಬಟ್ ಅವ್ನು ಬೆಸ್ಟ್ ಕೊಡ್ತಿದ್ದಾನೆ, ಎಲ್ಲ ಮ್ಯಾಚನ್ನು ಚೆನ್ನಾಗಿ ಆಡ್ತಿದ್ದಾನೆ.
ಯಾಕೆ ವಿರಾಟ್ ಕೊಹ್ಲಿ ಮೇಲೆ ಡಿಪೆಂಡೆನ್ಸಿ ಇದೆ ಆರ್ ಸಿ ಬಿ ಟೀಮು ಅಂತ?
ಬಟ್ ಈ ಸೀಸನಲ್ಲಿ ಅವನು ಚೆನ್ನಾಗಿ ಆಡ್ತಿದ್ದಾನೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ. ಅಂದರೆ ಫಸ್ಟು ಸ್ಟಾರ್ಟಿಂಗು ಸೆವೆನ್ ಮ್ಯಾಚಸ್ಸು ಬೌಲಿಂಗಲ್ಲಿ ಅಂತ ಇದಿರಲಿಲ್ಲ, ಬಟ್ ಈ ಲಾಸ್ಟ್ ಸೆವೆನ್ ಮ್ಯಾಚಿಂದ ಚೆನ್ನಾಗೇ ಆಡ್ತಿದ್ದಾರೆ. ಬಟ್ ಫ್ಯಾಬ್ ಆಗಿರ್ಬೋದು, will Jacks ಆಗಿರ್ಬೋದು, ಎಲ್ಲ ಚೆನ್ನಾಗಿ, ಡಿ ಕೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಕ್ರಿಕೆಟ್ ಅಂದರೆ ಸೋಲು ಗೆಲುವು ಇದ್ದೇ ಇರುತ್ತೆ. ಅದರಲ್ಲಿ ಈ ಬಾರಿ ಆ, ಧೋನಿ ಅವರು ಮೊನ್ನೆ ಕಳೆದ ಮ್ಯಾಚು ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಾದ್ರೆ ನೀವು ನೋಡಿರ್ಬೋದು, ಹೈ ವೋಲ್ಟೇಜ್ ಮ್ಯಾಚ್ ಇಲ್ಲಿ ನಮ್ಮ ಬೆಂಗಳೂರಲ್ಲೇ ನಡೀತು. ಆವಾಗ ನಮ್ಮ ಆರ್ ಸಿ ಬಿ ಫ್ಯಾನ್ಸು ಸ್ವಲ್ಪ ವಿರಾ ಮಹೇಂದ್ರ ಸಿಂಗ್ ಧೋನಿ ಅವ್ರ ಬಗ್ಗೆ ಒಂದು ಸ್ವಲ್ಪ ಹೀಯಾಳಿಸಿ ಮಾತಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಒಬ್ಬ ಆಟಗಾರನಿಗೆ ಈ ರೀತಿ ಮಾತಾಡೋದು ಅಂತ?
ಸರ್, ಅದು ಕ್ರೇಜ್ ಇರುತ್ತಲ್ಲ, ಫ್ಯಾನ್ಸ್ ಕ್ರೇಜು, ಅವ್ರು ಮಾಡಿದ್ದು ಆ ಜೋಶಿಗೆ ಅದು ಸರಿನೇ ಅನಿಸುತ್ತೆ. ಬಟ್ ಅವರು ಲೆಜೆಂಡ್ ಅಲ್ವಾ, ಅವ್ರಿಗೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕಿತ್ತು.
ಯಾಕಂದರೆ ನಮ್ಮ ಭಾರತ ತಂಡಕ್ಕೆ ಅವರು ಚಾಂಪಿಯನ್ಸ್ ಟ್ರೋಫಿ ತಂದು ಕೊಟ್ಟಿದ್ದಾರೆ, ವರ್ಲ್ಡ್ ಕಪ್ ತಂದು ಕೊಟ್ಟಿದ್ದಾರೆ. ಇಂಥ ಒಳ್ಳೆಯ ಆಟಗಾರನಿಗೆ ನಾವು ಭಾರತ ಅಂತ ಬಂದಾಗ ಭಾರತ ಭಾರತೀಯರಾಗ್ಬಿಡ್ತೇವೆ, ಬೆಂಗಳೂರು ಅಂತ ಬಂದಾಗ ಬೆಂಗಳೂರಿಗರೇ ಆಗ್ತೇವೆ. ಬಟ್ ಅದನ್ನೆಲ್ಲ ಮೀರಿ ಒಬ್ಬ ಆಟಗಾರನಿಗೆ ಈ ರೀತಿ ಮಾತಾಡೋದು ತಪ್ಪಾ ಅಂತ?
ಹೌದು ಸರ್, ಅಂದರೆ ಸ್ವಲ್ಪ ತಪ್ಪಿದೆ. ಬಟ್ ಏನಂದರೆ C S K versus R C B ಅಂತ ನೋಡಿದ್ರೆ ಸಿ ಎಸ್ ಕೆ ಸ್ವಲ್ಪ ಮೇಲ್ಗೈ ಇದೆ. ಅಂದರೆ ಟೆತ್ ಏನು ತರ್ಟಿ ಟೂ ಮ್ಯಾಚಲ್ಲಿ ಆಲ್ಮೋಸ್ಟು ಒನ್ ಟೆನ್ನಿಂದ ಟ್ವೆಲ್ ಅಷ್ಟೇ ನಾವು ಆರ್ ಸಿ ಬಿ ವಿನ್ ಆಗಿರೋದು. ಬಟ್ ಅವರು ಹಂಗೆ ಇದು ಮಾಡ್ತಿದ್ದಾರೆ, ಆರ್ ಸಿ ಬಿ ಅವರು ಅಂದರೆ ಸ್ವಲ್ಪ ಪೈಪೋಟಿ ಸ್ವಲ್ಪ ಜಾಸ್ತಿ ಇದೆ ಅಂದರೆ. ಬಟ್ ಮೊನ್ನೆ ಮ್ಯಾಚ್ ವಿನ್ ಆದ್ರಲ್ಲ, ಆ ಕ್ರೇಜಲ್ಲಿ ಆ ಥರ ಮಾತಾಡಿದ್ದಾರೆ.
ರಜತ್ ಪಾಟಿದಾರ್ ಅವ್ರ ಬ್ಯಾಟಿಂಗ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಸರ್, ಆಲ್ಮೋಸ್ಟ್ ಅವರು ಕೊಟ್ಟಿರೋ ಇದರಿಂದ ಅಂದರೆ ಅಮೌಂಟ್ ಏನಿದೆ ಫೈ ಫಿಫ್ಟಿ ಲ್ಯಾಕ ಏನೋ ಅವ್ರ ತಕ್ಕನಾಗೆ ಅಮೌಂಟ್ ಇದ್ರ ಬಗ್ಗೆ ಅವರು ಅಂದರೆ ಎಲ್ಲ ಮ್ಯಾಚು ಫಿಫ್ಟಿನೇ ಹೊಡಿತಿದ್ದಾರೆ.
ಆ ತಕ್ಕಂತೆ ಆಡ್ತಿದ್ದಾರೆ. ಬಟ್ ನಾವು ಹಂಗೆ ಹೇಳ್ ಅಂದರೆ ಹೇಳೋಕ್ಕಾಗಲ್ಲ, ಅವ್ರು ಬೆಸ್ಟ್ ಕೊಡ್ತಿದ್ದಾರೆ. ಅಂದರೆ ಕಡಿಮೆ ಬಾಲ್ಸಲ್ಲಿ ಫಿಫ್ಟಿ ಹೊಡಿತಿರೋದು, ಅಂದರೆ ಆ ಸಿಚುವೇಶನ್ ಏನೈತೆ ಚೆನ್ನಾಗಿ ಆಡ್ತಿದ್ದಾರೆ ಸರ್ ಅವರು.
ನೆಕ್ಸ್ಟು ಆರ್ ಸಿ ಬಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಒಂದು I P ಎಲ್ಲಲ್ಲಿ ಟೀಮಲ್ಲಿ ಉಳಿಸ್ಕೊಳ್ಳುವಂಥ ಪ್ಲೇಯರ್ಗಳು ಯಾರು ಹೆಸರು ಮಾಡಿ.
ವಿರಾಟು, will Jacks, Siraj. But ಈ ಸೀಸನಲ್ಲಿ ಫಾರ್ಮಲ್ಲಿಲ್ಲ, ಬಟ್ ಅವ್ನು ಇರಬೇಕು. ಯಾಕೆಂದರೆ ಸೀನಿಯರು, ಅಂದರೆ ಆರ್ ಸಿ ಬಿ ಮ್ಯಾನೇಜ್ ಇದರ ಬೌಲಿಂಗಲ್ಲಿ ಎಕ್ಸ್ಪೀರಿಯೆನ್ಸ್ ಇದೆ. ಮ್ಯಾಕ್ಸ್ವೆಲ್ ಇರಬೇಕು. ಈ ಸೀಸನಲ್ಲಿ ಅವನು ಅಂತ ಇದ್ದಿಲ್ಲ, ಬಟ್ ಅವನೇ ಹೇಳಿದ್ದಾನೆ ನಾವು ಆರ್ ಸಿ ಬಿ ಕಪ್ ಹೊಡೆಯೋ ತನಕ ಬೇರೆ ಸೀಸನ್ಗೆ ಹೋಗಲ್ಲ ಅಂತ.
ಬಟ್ ಟಿ ಟ್ವೆಂಟಿ ಫಾರ್ಮೆಟ್ಗೆ ಸೆಟ್ ಆಗ್ತಿಲ್ಲ ವಿರಾಟ್ ಕೊಹ್ಲಿ ಅವರು ಅಂತಿದ್ದಾರೆ.
ಇಲ್ಲ ಸರ್, ಎಲ್ಲ ಮ್ಯಾಚಲ್ಲೂ ಚೆನ್ನಾಗಿ ಆಡ್ತಿದ್ದಾನಲ್ಲ.
ಬಟ್ ಕಳೆದ ಒಂದು ಮ್ಯಾಚ್ಗಳಲ್ಲಿ ಸ್ಟ್ರೈಕ್ ರೇಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅವರು ಟಿ ಟ್ವೆಂಟಿಯಲ್ಲಿ.
ಬಟ್ ಈ ಸೀಸನಲ್ಲಿ ಆಲ್ಮೋಸ್ಟು ಅವನು ಸ್ಪಿನ್ ಇಲ್ಲ ಅಂತ, ಸ್ಪಿನ್ನಿಗೆ ಚೆನ್ನಾಗಿ ಆಡಲ್ಲ ಅಂತಿದ್ರು. ಆಲ್ಮೋಸ್ಟ್ ಈ ಸೀಸನಲ್ಲಿ ಸ್ಪಿನ್ನಿಗೆ ಚೆನ್ನಾಗಿ ಆಡಿದ್ದಾನೆ. ಈ ಸಲ ಕಪ್.
ಆರ್ ಸಿ ಬಿ cup ನಮ್ದೇ.
ಕೇಳಿದ್ರಲ್ಲ ವೀಕ್ಷಕರೇ, ಇವತ್ತಿನ ರಾಜಸ್ಥಾನ್ ಮತ್ತು ಆರ್ ಸಿ ಬಿ ಟೀಮ್ನ ಮೊದಲ eliminator ಪಂದ್ಯ. ಇವತ್ತು ಆರ್ ಸಿ ಬಿ ಗೆದ್ದಿದ್ದೇ ಆದಲ್ಲಿ ಆ, ನಾಳೆ ಪಂದ್ಯ ಅಂದರೆ ಎಸ್ ಆರ್ ಎಚ್ ಒಟ್ಟಿಗೆ ಆಟ ಆಡಬೇಕು. ಎಸ್ ಆರ್ ಎಚ್ ಒಟ್ಟಿಗೆ ಗೆದ್ದಿದ್ದೇ ಆದಲ್ಲಿ ಫೈನಲ್ ಹಂತ ಆರ್ ಸಿ ಬಿ ತಲುಪೋದಂತೂ ಖಂಡಿತ ಅನ್ಬೋದು. ಆರ್ ಸಿ ಬಿ ಒಂದು ವೇಳೆ ಕಪ್ಪು ಗೆದ್ದಲ್ಲೇ ಆದಲ್ಲಿ ಆ ಕ್ರೀಡಾಭಿಮಾನಿಗಳು ತುಂಬ ಸಂತೋಷ ಪಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಈಗಾಗಲೇ ನೀವು ಕೇಳಿರ್ಬೋದು, ಅಭಿಮಾನಿಗಳು ಆರ್ ಸಿ ಬಿ ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ಕಪ್ ಈ ಸಾರಿ ನಮ್ಮದೇ ಅಂತಿದ್ದಾರೆ. ಈ ಸಲ ಕಪ್ ನಮ್ಮದೇ ಅಲ್ಲ, ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.